ಓ no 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 no.
ಯಪ್ಪ ಎಂತ ಬಿಸಿಲು. ಯಾರು ಬಂದಿದ್ದಾರೆ? ಚೇಳ್ರಾಜರು.
ಮಾಡಬಾರ್ದು. ಯಾವುದೇ ಗಿಡ ಸಸ್ಯಗಳು ಮುಟ್ಟೋಂಗಿಲ್ಲ. ವಿಷಕಾರಿಕ ಸಸ್ಯ ಇದೆ ಒಂದು ಮಲೆ ಹಂಗಾರೆ ಅಂತೇಳಿ.
ಏ ನಮಸ್ಕಾರ ಜಾಕ್, ಟೈಟಾನಿಕ್ ಜಾಕ ನೀನು. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಓಕೆ, ಸೊ ಸದ್ಯಕ್ಕೆ ಬೆಳಕು ಕಮ್ಮಿ ಇದೆ, ಈ ಕಾರಲ್ಲಿ ಲೈಟ್ ಹಿಂದೆ ಇದೆ. ಆಮೇಲೆ ಟೀ ಕುಡ್ಕೊಂಡು ಸಿಗ್ತೀನಿ, ಇಂಟ್ರಡಕ್ಷನ್ ಕೊಡ್ತೀನಿ, ಎಲ್ಲಿ ಹೋಗ್ತಾ ಇದೀವಿ, ಏನು ಮಾಡ್ತಾ ಇದೀವಿ. ಈಗ ಗುರು ಹೋಟ್ಲಿಗೆ ಬಂದಿದ್ದೀವಿ. ಗುರು ಹೋಟ್ಲಲ್ಲಿ ನೋಡಿ, ಹೋಟೆಲ್ ಗುರು. ಆ್ಯಕ್ಚುಲಿ ನಿನ್ನೆ ಇದು ಮಾಡಿದ್ವಿ, ಏನೋ ನಮ್ಮದು ಗ್ರೂಪ್ ರೈಡು, ಇಲ್ಲೇ ಬಂದು ನಾಷ್ಟ ಮಾಡಿದ್ದಿದ್ದು. ಬಟ್ ನಿನ್ನೆ ಅದೇನೋ ವ್ಲಾಗೇ ಮಾಡೋಕ್ಕಾಗಲಿಲ್ಲ ನಿನ್ನೆ ನನ್ನ ಕೈಲಿ. ಸೊ ಎಕ್ಸೈಟ್ಮೆಂಟ್ಗೋ ಅಥವಾ ಫಸ್ಟ್ ಟೈಮ್ ಗ್ರೂಪ್ ರೈಡ್ ಮಾಡ್ತಾಯಿದ್ದೀನಿ ಅಂತನೋ ಗೊತ್ತಿಲ್ಲ, ಬಟ್ ನಿನ್ನೆ ವ್ಲಾಗ್ ಮಾಡಿಲ್ಲ. ಸೊ ಇಲ್ಲೇ ಬಂದು ನಾಷ್ಟ ಮಾಡ್ಕೊಂಡು ಹೋಗಿದ್ದು. ಈಗ ಏಯ್ ಯಾಕೆ
ನೋಡ್ತಾ ಇದ್ದೀನಿ ಆಗ್ತಾ
ನಮ್ಮ KB ಇವಾಗ ಫುಲ್ ಎಲ್ಲ ಪ್ಲ್ಯಾನರು. ಎಲ್ಲೆಲ್ಲಿ ಕರ್ಕೊಂಡೋಗ್ತೀಯಪ್ಪ?
ಇವಾಗ ಅಂತೀವಿ ನೋಡೋಣ, ಗೋಲ್ಡನ್ ಟೆಂಪಲ್ ಅದೊಂದು ಎರಡು ಫಾಲ್ಸ್ ನೋಡ್ಕೊಂಡು ಮಲಯಾಳಿ ಫಾಲ್ಸ್ ನಿಯರು ಹಾಲ್ಟ್ ಆಗೋಣ.
ಹಾಂ ಹಾಂ ಹಾಂ, ಓಕೆ.
ನಾಳೆ trekking ಮಾಡೋಣ. ಏನ್ ಜಾಸ್ತಿ ಇರೋ ಪ್ಲಾನ್ ಇಲ್ಲ, ಹೋಯ್ತಾ ಇರೋದು.
ಸೊ ಇಲ್ಲಿ ನಮ್ಮ ಸುಭಾಷು, ಮತ್ತು ಅಲ್ಲಿ ನಮ್ಮ ಕಳೆದೋದ ಪ್ರೇಮಿ, ಭಗ್ನ ಪ್ರೇಮಿ. ಬಾರಾ, ನಿನ್ನ ನಿನ್ನ ಇದು ನಿನ್ನ ಫೇಸ್ ಬ್ಲರ್ ಮಾಡ್ತೀನಿ ಬಾರಾ. ಓಕೆ, ಸೊ ಇಡ್ಲಿ ಮಸಾಲೆ ವಡೆ ಬಂದಿದೆ, ತಿಂದ್ಬಿಟ್ಟು ಸಿಗ್ತೀವಿ. ನಾವು ಹೋಗೋ ರಥ ಅದೇ. ಓಕೆ, ಸೊ ಇವಾಗ ನಮ್ಮ KB ಡಿಜಿಟೆಕ್ದು ಒಂದು ಏನೋ ವೈರ್ಲೆಸ್ ಮೈಕ್ ತಂದಿದ್ದಾರೆ.
ವೈರ್ಲೆಸ್ ಮೈಕ್.
ಅದನ್ನು ನಮ್ಮ ಮೊಬೈಲ್ಗೆ ಹಾಕ್ಬಿಟ್ಟು ಟೆಸ್ಟ್ ಮಾಡೋಣ. ಸೊ ಹಂಗೆ ಇರಿ, ಹಾಕ್ತೀನಿ, ನೀವೇ ಸೌಂಡ್ ಹೇಳಿ ನನಗೆ. ಇವಾಗ ನಮ್ಗೆ ಗೊತ್ತಾಗಲ್ಲ ಈಗ, ಯಾಕಂದರೆ ಹಾಂ ನೋಡು ಆನ್ ಆಯ್ತಾ?
ಹಾ ಹಾ ಅಷ್ಟೇ.
ಅಷ್ಟೇನಾ? ಇದು Mica?
ಹಾ ಹಾ
Hello hello, mic testing. ಅಲ್ಲ, ಇದು ಆಚೆ ಇದ್ದಾಗ ಒಂದ್ಸರಿ ನೋಡಬೇಕು, ಆಚೆ ಇದ್ದಾಗ ಒಂದ್ಸರಿ ಟ್ರೈ ಮಾಡ್ತೀನಿ.
ಆಚೆ ಇದ್ದಾಗ ನೋಡ್ಬೇಕು.
ಚೆನ್ನಾಗಿದ್ರೆ ಇದನ್ನು ತೊಗೊಂಬಿಡ್ತೀನಿ. ಮೊಬೈಲಲ್ಲಿ ವ್ಲಾಗ್ ಮಾಡೋದಕ್ಕೆ ತುಂಬ ಈಸಿಯಾಗಿದೆ.
ಇಲ್ಲಿ ಹಾಕೋಬೋದು.
ಅದೇ ನೀಟಾಗಿ ಇಲ್ಲಿ ಹಾಕೊಂಡ್ಬಿಟ್ರೆ ಡೆಡ್ ಕ್ಯಾಟು ಇದೆಯಂತೆ.
ಎರಡು ಕೇಟು ಬರುತ್ತೆ,
ಸೊ ನಾಯ್ಸ್ ಡಿಸ್ಟರ್ಬೆನ್ಸು ಕಮ್ಮಿ ಆಗುತ್ತೆ. ಸೊ ಕಮ್ಮಿ ರೇಟಲ್ಲಿ ಇದೆ. ನಮ್ಮಂಥ ಬಜೆಟ್ ಟ್ರಾವೆಲರ್ಸು, ಬಜೆಟ್ ವ್ಲಾಗರ್ಸ್ಗೆಲ್ಲ ನೋಡಿ ಡೆಡ್ ಕ್ಯಾಟು ಇದೆ.
ಎರಡು ಬರ್ತದೆ, ಎರಡು ಎರಡು.
ಬಜೆಟ್ ಟ್ರಾವೆಲರ್ಸ್ಗೆಲ್ಲ ಎರಡು ಬರುತ್ತಾ? ಓ, ಎರಡು mic, inbuilt charging, in same ನಮ್ಮ DJI 35,000 ಐತಲ್ಲ ಅದ್ರ ಥರ.
ಅದ್ರಲ್ಲೇ inbuilt charging, power bank ತರ.
ಬಟ್ ಕ್ವಾಲಿಟಿ ಹೆಂಗಿದೆ, ಎಷ್ಟು ದಿನ ಬಾಳಿಕೆ ಬರುತ್ತೆ ಅನ್ನೋದು ಒಂದು ಗೊತ್ತಾಗ್ಬಿಟ್ರೆ ರೆಕಮೆಂಡ್ ಮಾಡ್ಬೋದು. ಸದ್ಯಕ್ಕಂತೂ ರೆಕಮೆಂಡ್ ಮಾಡಲ್ಲ ನಾನು, ಯೂಸ್ ಮಾಡಿದ ಮೇಲೆ ರೆಕಮೆಂಡ್ ಮಾಡ್ತೀನಿ, ಓಕೆನಾ? ಈ ವ್ಲಾಗ್ ಮಾಡೋವಾಗ ಯಾಕೋ ಒಂಥರ ಏನಾಗುತ್ತೆ ಗೊತ್ತಾ, ಒಂಥರ ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ.
ವಯಸ್ಸಾಯ್ತಾ ಬಂತು.
ಹಾಂ,
ಸಮುದ್ರದಲ್ಲಿ ಈಜಾಡೋದು ಕಮ್ಮಿ ಮಾಡಿ. ಇವ್ರು ಬಿಡಲ್ಲ ಸಮುದ್ರ ಇವತ್ತು.
ಡಿಕ್ಕಿ ಓಪನ್ ಮಾಡಿ ಸ್ವಲ್ಪ ಸೆಲ್ಫಿ ಸಿಗ್ತಾ.
ಈಗ ನಾವು ಸದ್ಯಕ್ಕೆ ಎಡಮೂರಿ ಹತ್ರ ಹೋಗ್ತಾ ಇದ್ದೀವಿ. ಸೊ ಎಡಮೂರಿ ಹತ್ರ ಹೋಗಿ ಸ್ವಲ್ಪ ಅಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಮಾಡಿಬಿಟ್ಟು ಅಲ್ಲಿಂದ ಮತ್ತೆ ಹೊರಡೋಣ ಅಂತ ಎಡಮೂರಿ ಹತ್ರ ಹೋಗ್ತಾ ಇದ್ವಿ. ಇಲ್ಲಿ ಮಧ್ಯೆ ಗದ್ದೆಗಳಿದ್ವು. ಸೊ ಈ ಗದ್ದೆಗಳದ್ದು ಒಂದು ಡ್ರೋನ್ ಶಾಟ್ಸ್ ತೆಗಿಯೋಣ ಅಂದ್ಬಿಟ್ಟು ನಮ್ಮ
ನನ್ಗೊಂದು ನಿಮ್ಗೊಂದು
ಕೇಶವ ಅದು ಡ್ರೋನ್ ಪೈಲಟ್ ಇವತ್ತು, ಡ್ರೋನ್ ಪೈಲಟ್ ಇವತ್ತು ಕೇಶವ ಎಪಿಕ್ ಇಲ್ಲ ಇವತ್ತು, ಮುಖ ತೋರ್ಸಲ್ವಂತೆ ಎಲ್ಲ. ಕೆಬೆ ಯಪ್ಪ ಎಂತ ಬಿಸಿಲು,
ಅಲ್ಲ, ಅಲ್ಲಿ ಓಡಾಡ್ತಾ ಇರ್ತಾರಲ್ಲ, ನೋಡ್ತಾ ಇರ್ತಾರಲ್ಲ.
ಫುಲ್ಲು ತಣ್ಣಗಿದೆ, ವೆದರ್ ಸೂಪರ್ ಆಗಿದೆ.
ವೆದರ್ ಕರೆಕ್ಟ್ ಆಗೈತೆ.
ಸೊ ಬೈಕಿಗೂ ಚೆನ್ನಾಗಿತ್ತು ವೆದರು, ಬಟ್ ಸ್ವಲ್ಪ ಮಳೆ ಬಂತು ಬರ್ತಾ, ಆಮೇಲೆಲ್ಲೂ ಮಳೆ ಸಿಗ್ಲಿಲ್ಲ.
trekking ಮಾಡ್ತೀವಲ್ಲ ಅದಕ್ಕೆ.
ಹಾಂ, ಸೊ ಇವತ್ತು trekking ಹೋಗ್ತಾ ಇದ್ದೀವಿ ಕುಮಾರ ಪರ್ವತಗೆ. ನೋಡೋಣ, ಎಲ್ಲ ಬೇರೆ ರೂಟಿಂದ ಕರ್ಕೊಂಡು ಹೋಗ್ತಾರಂತೆ KB. ಏಯ್ ಸುಮ್ಮನೆ ಹೊರ, ಬೇರೆ ರೂಟಿಂದ ಕರ್ಕೊಂಡು ಹೋಗ್ತಾರಂತೆ KB ಇವಾಗ. ಓಕೆ, ಸೊ ಈಗ ಬಲ್ಮುರಿಗೆ ಹೋಗ್ಲಿಲ್ಲ ನಾವು, ಎಡಮುರಿಗೆ ಬಂದಿದ್ದೀವಿ. ಸೊ ಇಲ್ಲಿ ಸುಮಾರು ಒಂದು 12 ವರ್ಷದ ಮುಂಚೆ ಬಂದಿದ್ದೆ ನಾನು. ಅವಾಗ ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಈಜಾಡಿದ್ರಿ. ಇಲ್ಲಿ ನೋಡಿ, ಅಲ್ಲಿ ನೋಡಿ ಸಖತ್ತಾಗಿದೆ. ಅಲ್ಲೆಲ್ಲ ಸ್ನಾನ ಮಾಡ್ಕೊಂಡು ಆರಾಮಾಗಿರ್ಬೋದು. ಇಲ್ಲೆಲ್ಲ ಎಗ್ರಿ ಬಗ್ರಿ ನಾವು ಈಜುಗಳು ಆಡ್ಕೊಂಡು ಏನೇನೋ ಮಾಡಿದ್ವಿ ಅವಾಗ ನೋಡಿ. ಬಟ್ ಇಲ್ಲೇ ಇವಾಗ ಸದ್ಯಕ್ಕೆ ಅದು ಗೇಟಲ್ಲಿ ಹಾಕ್ಬಿಟ್ಟಿದ್ದಾರೆ, ನೀರು ಹೋಗುತ್ತೆ, ಬಟ್ ಗೇಟ್ ಹಾಕಿದ್ದಾರೆ ನೋಡಿ. KB ಇದೆ ಫಸ್ಟ್ ಟೈಮ್ ಅಲ್ಲ ನೀನು ಈ ಕಡೆ ಬರ್ತಾ ಇರೋದು?
ಈ ಕಡೆ ಫಸ್ಟ್ ನಾವು ಆ ಕಡೆ ಜಾಸ್ತಿ ಹೋಗಿದ್ವಿ, ಬಲ್ಮರಿಗೆ ಹೋಗಿದ್ವಿ.
ಈ ಕಡೆ ಫಸ್ಟ್ ಬಲ್ಮುರಿಗೆ. ಸೊ ಇದೊಂದು ಆಫ್ ಬೀಟ್ ಪ್ಲೇಸು. ಆ ಕಡೆ ರಶ್ ಇದ್ರೆ ಈ ಕಡೆ ಬಂದ್ಬಿಡ್ಬೋದು. ಬಲ್ಮುರಿ ರೈಟ್ ತೊಗೊಂಡು ಬರೋ ಬದಲು ಲೆಫ್ಟ್ ತೊಗೊಂಡ್ರೆ ಮಣ್ ರೋಡ್ ಬರುತ್ತೆ. ಸೊ ಆ ಮಣ್ ರೋಡ್ ಬಂದರೆ ಇಲ್ಲಿ ಮೀನೆಲ್ಲ ಹಿಡಿತಾ ಇರ್ತಾರೆ ನೋಡಿ, ಸಖತ್ತಾಗಿದೆ.
ಅವೇ
ಇಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಇಲ್ಲಿಂದ ಮತ್ತೆ ನೆಕ್ಸ್ಟ್ ಎಲ್ಕಪ್ಪ
ಮುಂದೆ ಅಂತೀವಿ ನೋಡೋಣ. ಇನ್ನೊಂದು ಡ್ಯಾಮ್,
ಆಂದವೇ ಇನ್ನೊಂದು ಯಾವ ಡ್ಯಾಮ್ ಗಿಮ್ ಏನೇನೋ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಕಾವೇರಮ್ಮನ ನೋಡ್ಕೊಂಡು ಹೋಗೋಣ ಅಂತ ಒಂದು ಆಸೆ ಇತ್ತು, ಬಂದು ನೋಡಿಕೊಂಡು ಹೊರಡ್ತೀವಿ ಈಗ.
ಕಾವೇರಿ ಬ್ಯಾಕ್ ವಾಟರ್ ಇನ್ನೊಂದು ಬರುತ್ತಲ್ಲ ದೊಡ್ಡದಾಗಿ ಹಿಂದೆ, ಡ್ಯಾಮಿಂದ ನೀರು ಬರೋಕ್ಕಿಂತ ಹಿಂದೆ ಒಂದು ಬರುತ್ತೆ.
ನೋಡು ಅಲ್ಲೂ ಚೆನ್ನಾಗಿದೆ, ಬಟ್ ಅಲ್ಲೆಲ್ಲ ಹೋಗೋದು ಕಷ್ಟ.
ಜಾರತ್ತದು, ಸುಮ್ಮನೆ ಹಾಕ್ಬೇಕು.
ಹಾಂ, ಓಕೆ, ಸ್ವಲ್ಪ ಹೊತ್ತಿಲ್ಲ ಟೈಮ್ ಪಾಸ್ ಮಾಡಿ ಹೊರಡ್ತೀವಿ. ಈಗ ಬ್ಯಾಕ್ ವಾಟರ್ಸ್ ಬಂದಿದ್ದೀವಿ. ವೇಣುಗೋಪಾಲ ಸ್ವಾಮಿ ಟೆಂಪಲ್ ಅಂತ ಹಾಕಿದ್ರೆ ಇಲ್ಲಿ ಬರುತ್ತೆ ಈ ಜಾಗಕ್ಕೆ. ಸದ್ಯಕ್ಕೆ ನೀರು ಕಡಿಮೆ ಇರೋದ್ರಿಂದ ಇಲ್ಲಿವರೆಗೂ ಬರ್ಬೋದು ನೋಡಿ, ಕಾರೆಲ್ಲ ಇಲ್ಲಿವರೆಗೂ ತೊಗೊಂಡು ಬರ್ಬೋದು. ಸೊ ಇದೇ ಬ್ಯಾಕ್ ವಾಟ್ರು ನೋಡಿ, ಅಲ್ಲಿದೆ ದೇವಸ್ಥಾನ. ಸೊ ಅಲ್ಲೂ ಪಾರ್ಕಿಂಗ್ ಇದೆ ಆ ಕಡೆ. ಸೊ ಅಲ್ಲಿ ಹೋಗಿ ದೇವಸ್ಥಾನ ಎಲ್ಲ ವಿಸಿಟ್ ಮಾಡ್ಬೋದು. ಸಕ್ಕತ್ತಾಗಿದೆ ದೇವಸ್ಥಾನ, ಮುಂಚೆ ಒಂದ್ಸರಿ ಬಂದಿದ್ದೆ. ಸೊ ಸೂಪರ್ ಆಗಿದೆ. ಸೊ ನೀರು ಸದ್ಯಕ್ಕೆ ಬ್ಯಾಕ್ ವಾಟರ್ಸಲ್ಲಿ ನೋಡ್ಬೋದು ನೀವು, ಕಮ್ಮಿ ಇದೆ ನೀರು ನೋಡಿ, ಇಷ್ಟೇ ಇರೋದು, ಫುಲ್ಲು ಖಾಲಿ ಖಾಲಿ. ಆ್ಯಕ್ಚುಲಿ ಅಲ್ಲಿವರೆಗೂ ತುಂಬಿರ್ತಾಯಿತ್ತು ನೀರು, ಆ ಎಡ್ಜ್ವರೆಗೂ ತುಂಬಿರ್ತಾಯಿತ್ತು, ಅಲ್ಲಿ ಆ ಎಡ್ಜ್ವರೆಗೂ ತುಂಬಿರ್ತಾಯಿತ್ತು. ಸೊ ಈಗ ಕಮ್ಮಿ ಇದೆ ನೀರು. ಓಕೆ, ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಆಮೇಲೆ ಹೊರಡ್ತೀವಿ. ಏನಂದರೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಮಾತ್ರೆ ಹಾಕ್ಕೊಂಡು ಆವಾಗಿಂದ ವ್ಲಾಗ್ ಮಾಡೋಕ್ಕಾಗಿಲ್ಲ. ಬರ್ತಾ ಊಟ ಎಲ್ಲ ಮುಗಿಸ್ಕೊಂಡು ಈಗ ಸದ್ಯಕ್ಕೆ ಕೋಟೆ ಫಾಲ್ಸ್ ಹತ್ರ ಇದ್ದೀವಿ. ಇಲ್ಲಿಂದ ಕೋಟೆ ಬೆಟ್ಟಕ್ಕೆ ಹೋಗ್ತೀವಿ. ನೀರ್ಕರಂಜಿ ಬಂದಿತ್ತಲ್ಲ ಅಲ್ಲ, ಅಂದರೆ ನಾನು ಮುಂಚೆ ಒಂದು ವೀಡಿಯೋ ಮಾಡಿದ್ದೆ ಅಲ್ಲಿ ಹೋಗಿ ಲಾಸ್ಟ್ ಇಯರ್ ನೀರ್ಕರಂಜಿಗೆ ಹೋಗಿ. ಸೊ ಅಲ್ಲಿ ಲಾಸ್ಟ್ ಇಯರ್ ಅಲ್ಲ, ಅದಕ್ಕೂ ಲಾಸ್ಟ್ ಇಯರ್. ಸೊ ಅಲ್ಲಿಗೆ ಹೋಗಿ ಅಲ್ಲಿಂದ ಸುರ್ಲಬಿ ಫಾಲ್ಸ್ ಅಲ್ಲೂ ಹೋಗಿದ್ದೆ. ಸೊ ಸುರ್ಲಬಿ ಫಾಲ್ಸ್ಗೆ ಹೋಗಿ ಅಲ್ಲಿಂದ ರೂಮ್ ಹುಡುಕ್ಬೇಕು. ಇವಾಗ ರೂಮ್ ಅಂದರೆ ಹೋಮ್ ಸ್ಟೇನೇ, ಇಲ್ಲೆಲ್ಲೂ ಲಾಡ್ಜ್ ಸಿಗಲ್ಲ ಅಂತ. ಮಲಳ್ಳಿ ಫಾಲ್ಸ್ ಕರೆಕ್ಟ್, ಮಲಳ್ಳಿ ಬೇರೆ ಐತಲ್ಲ, ಮಲಳ್ಳಿ ಫಾಲ್ಸಿಗೆ ಬೇರೆ ಹೋಗ್ಬೇಕು. ಮಲಳ್ಳಿ ಫಾಲ್ಸ್ ಇಳಿಯಲ್ಲ ಕೆಳಗಡೆ, ಜಸ್ಟ್ ಮೇಲೆ ನೋಡಿಕೊಂಡು ಬಂದ್ಬಿಡ್ತೀವಿ. ನೋಡಿ ಅಲ್ಲಿ ಸುಭಾಷು ಮತ್ತು ಕೇಶವ ಇಬ್ಬರು ಡ್ರೋನ್ ಹಾರ್ಸೋಕ್ಕೆ ರೆಡಿ ಆಗ್ತಾವ್ರೆ. ನೋಡಿ ಫಾಲ್ಸ್ ಹೆಂಗಿದೆ, ಸೂಪರಾಗಿದೆ. ಝೂಮ್ ಇನ್ ಮಾಡ್ತೀನಿ, ಸಖತ್ತಾಗಿ ಕಾಣಿಸ್ತದೆ. ನೀರು ಓಕೆ ಇದೆ, ನೀರು ಆ ನೀರು ಇರೋಲ್ಲ ಅಂದ್ಕೊಂಡೆ, ಬಟ್ ನೀರಿದೆ. ತುಂಬ ಚಿಕ್ಕ ರೋಡಲ್ಲಿ ಬಂದ್ಬಿಟ್ಟಿದ್ದೀವಿ. ಬೋರ್ಡ್ ಇತ್ತು ದೇವರ ಬೆಟ್ಟಕ್ಕೆ ದಾರಿ ಅಂತ. ಅಲ್ಲಿ only for bikes and cars and off road vehicles ಅಂತ ಹಾಕಿರಲಿಲ್ಲ, ಅದಕ್ಕೆ ರಿಟರ್ನ್ ಬರ್ತಾ ಇದ್ದೀವಿ.
1 ಕಿಲೋಮೀಟರ್ ಬಂದ್ರಿ ಬಿಡಿ.
ಯಾರೋ ಒಬ್ರು ಆಟೋದವರು ಇಲ್ಲ ಸರ್ ಒಟ್ಬಿಡಿ ಬೇಡ ಅಂತ, ಈ ಕಡೆ ಹೋಗೋಕ್ಕಾಗಲ್ಲ ಅಂದರು.
ಕಾಲು.
ಸೊ ಎದುರುಗಡೆಯಿಂದ ಒಂದು ಬೈಕ್ ಬಂದ್ರೂ ಕಷ್ಟ ಆಗ್ಬಿಡುತ್ತೆ. ಅದು ಅದು ನೋಡಿ ಅವನು ಅಲ್ಲ, ಗಾಡಿ ಸ್ಕಿಡ್ ಹೊಡಿತಾ ಇದ್ರೆ ಇಲ್ಲಿ ಹತ್ತಕ್ಕಾಗ್ದಿರಾ ರೆಕಾರ್ಡಿಂಗ್ ಮಾಡ್ತಾ ಅವನೇ. ಹೋಗ್ಬಿಡು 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 ಹೋಗ್ಬಿಡು, ಅಲ್ಲೋಡು ಅಲ್ಲೋಡು ಅಲ್ಲೋಡು. ನೋಡಿ ನಡ್ಕೊಂಬರ್ಲಿ ಹೇಳ್ತೀನಿ. ಅಪ್ಪ ಅಲ್ಪಲ್ಲಿ ನಿಲ್ಸಿ ಇಲ್ಲಿ, ಇಲ್ಲಿ.
ಕಮಾನ್ ಕಮಾನ್ ಕಮಾನ್, ಹಿಂದೆ ಹಿಂದೆ ಹಿಂದೆ, ಬರೇ ಬನ್ನಿ. Come on come on come on come on come on come on, ರಯ್ಯ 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 ರಯ್ಯ. ಆ ಓ ನೋ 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 ನೋ, ಬರ್ಬೇಕು ಬರ್ಬೇಕು. ಫ್ರಂಟ್ ವೀಲ್ ಡ್ರೈವ್ ಅಲ್ಲಿ ಸ್ಟೀಪ್ ಹತ್ತಿಸೋದು ಹೆವಿ ಹಿಂಸೆ ಗುರು. ಅದು ಬೇರೆ ಲೋಡ್ ಇದೀವಲ್ಲ 4 ಜನ, ಎಲ್ಲ 100-100 ಕೆಜಿ ಅವ್ರೆ.
ಸೊ ಕೋಟೆ ಬೆಟ್ಟದ ಹತ್ರ ನೋಡಿ ಈಗ ಫಾಗ್ ಕ್ಲಿಯರ್ ಆಯ್ತಲ್ಲ, ಕೆಳಗಡೆ ನೋಡ್ತೀವಿ. ಇಲ್ಲಿ ನೋಡಿ ಯಾರು ಬಂದಿದ್ದಾರೆ, ಚೇಳ್ರಾಜರು, ಸ್ಕಾರ್ಪಿಯಾ. ಸೊ ಹುಷಾರಾಗಿರಿ ಮಕ್ಳ ಹತ್ರ, ಮಕ್ಕಳೆಲ್ಲ ಬಂದಾಗ ದಯವಿಟ್ಟು ಕಣ್ಣಿಟ್ಟಿರಿ, ಇಲ್ಲಾಂತಂದ್ರೆ ಈ ಥರ ಬಂದು ಕಚ್ಕಿಚ್ಬಿಟ್ರೆ ಕಷ್ಟ. ಓಕೆ, ಸೊ ಇದೇ ನೋಡಿ ಸುರ್ಲಬಿ ಫಾಲ್ಸು. ಕೋಟೆ ಬೆಟ್ಟದಿಂದ ಸ್ವಲ್ಪ ದೂರ ಬಂದರೆ ಇಲ್ಲಿ ಬರುತ್ತೆ. ಇದು ಹೊಸ ಬ್ರಿಡ್ಜು, ಇದು ಹಳೆ ಬ್ರಿಡ್ಜು. ಮುಂಚೆನೂ ಇಲ್ಲಿ ಬಂದು ವೀಡಿಯೋ ಮಾಡಿದ್ದೀನಿ.
ಹಳೆ ಬ್ರಿಡ್ಜ್ ಮೇಲೆ ಬೇಕಾದ್ರೆ ನಾವು ಬೈಕ್ ಎಲ್ಲ ನಿಲ್ಸ್ಕೋಬೋದು, ಕಾರು ನಿಲ್ಸ್ಕೋಬೋದು. ಬಟ್ ಅದು ನೀವು ನಿಮ್ಗೆ ಬಿಟ್ಟಿದ್ದು. ಯಾಕಂದರೆ ಕೆಲವ್ರು ನಿಲ್ಸ್ಕೋತಾರೆ, ಕೆಲವ್ರು ನೋಡ್ಬಿಟ್ಟು ಬೇಡ ಬಿಡಿ ನಾವು ರಿಸ್ಕ್ ಯಾಕೆ ಅಂತಾರೆ. ಬಟ್ ನಮ್ಮ ಫ್ರೆಂಡ್ ಇನೋವಾ ಎಲ್ಲ ನಿಲ್ಸಿದಾನಲ್ಲಿ. ನಾವು ಬೈಕ್ಗಳೆಲ್ಲ ನಿಲ್ಸ್ಕೊಟ್ಟು ಫೋಟೋ ಎಲ್ಲ ಹಿಡ್ದಿದ್ದೀವಿ. ಲಾಸ್ಟ್ ಟೈಮ್ ಹಿಡ್ದಿರೋ ಪಿಕ್ಕೆಲ್ಲ ಇಲ್ಲಿ ಹಾಕಿದಿರ್ತೀನಿ ನೋಡಿ. ಸುರ್ಲಬಿ ಫಾಲ್ಸು ಚೆನ್ನಾಗಿದೆ. ಇನ್ನೂ ಸ್ವಲ್ಪ ನೀರು ಬಂದಿದ್ರೆ ಸಕ್ಕದಾಗಿ ಕಾಣಿಸುತ್ತೆ ಅಲ್ಲಿ. ಆಮೇಲೆ ಇಲ್ಲಿ ಆರಾಮಾಗಿ ಗಾಡಿನೂ ಅಲ್ಲಿ ಹಾಕ್ಬಿಟ್ಟು ನಾವು ಬಂದು ನೋಡಿಕೊಂಡು, ನಾನು ಲಾಸ್ಟ್ ಟೈಮ್ ಬಂದಾಗ ಅಲ್ಲೆಲ್ಲ ಹತ್ತಿದ್ರಿ, ಆ ಕಡೆ ಎಲ್ಲ ಹತ್ತಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬಂದಿದ್ರಿ. ಈ ಕಡೆನೂ ಆಟ ಆಡ್ಬೋದು. ಈ ಜಾಗದಲ್ಲಿ ಮಕ್ಕಳನ್ನೆಲ್ಲ ಈ ಜಾಗದಲ್ಲಿ ಆಟ ಆಡಿಸ್ಬೋದು. ಸೊ ಚೆನ್ನಾಗಿದೆ. ಓಕೆ, ಸೊ ಎಲ್ಲರಿಗೂ ನಮಸ್ಕಾರ. ಇವತ್ತು ಡೇ 2. ನಿನ್ನೆ ಏನಾಯಿತು ಅಂತಂದರೆ ಸ್ವಲ್ಪ ಜ್ವರ ಬಂದಿತ್ತು. ಸೊ ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ರೂಮಿಗೆ ಬಂದ್ಬಿಟ್ಟು ಅಲ್ಲೇ ಮಲ್ಕೊಂಡು ಊಟ ಮಾಡಿ ಟ್ಯಾಬ್ಲೆಟ್ಸ್ ತೊಗೊಂಡು ಅಲ್ಲೇ ಮಲ್ಕೊಂಬಿಟ್ಟೆ. ಹೆವಿ ಫುಲ್ಲು ಬೆಚ್ಚ ಮೈಯೆಲ್ಲ ಜ್ವರ, ಹೀಟು ಫುಲ್ಲು. ಯಪ್ಪ, ನೆನ್ನೆ ಅಂತೂ ಸಿಕ್ಕಾಪಟ್ಟೆ ಅವಸ್ಥೆ ಬಿದ್ದುಬಿಟ್ಟೆ. ಸೊ ಓಕೆ, ಮಾತ್ರೆ ತೊಗೊಂಡು ಮಲ್ಕೊಂಡು ಬೆಳಗ್ಗೆ ಅಷ್ಟೊತ್ತಿಗೆ ಸ್ವಲ್ಪ ಫ್ರೆಶ್ ಆಯಿತು. ಈಗ ಸದ್ಯಕ್ಕೆ ಏನು ಆ ಥರ ಜ್ವರ ಏನಿಲ್ಲ, ಬಟ್ ಮಾತ್ರೆ ಹಾಕ್ಕೊಂಡಿದ್ದೀನಿ ಒಂದು. ಈಗ kumaraparvatha ಬ್ಯಾಕ್ ಸೈಡಿಂದ, ಅಂದರೆ ಈ ಕಡೆ ನಮ್ಮ ಮಡಿಕೇರಿಯಿಂದ ಟ್ರೆಕ್ಕು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಇಲ್ಲಿದೆ ನೋಡಿ ರೋಡು, ಅಲ್ಲಿ ಗಾಡಿ ನಿಲ್ಲಿಸಿದ್ದೇವೆ. 4x4 ಆದರೆ ಬರುತ್ತಂತ ಹಿಂಗೆ ಹೋಗುತ್ತೆ, ಇಲ್ಲ ಅಂತಂದರೆ ಕಷ್ಟ ಅಂತಂದರು. ಸೊ ಅದಕ್ಕೆ ಗಾಡಿ ಅಲ್ಲಿ ನಿಲ್ಲಿಸ್ಬಿಟ್ಟು ಈಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀನಿ. ಅವರೆಲ್ಲ ಮುಂದೆ ಹೋಗಿದ್ದಾರೆ ಆಗಲೇ, ನಾನು ಸ್ವಲ್ಪ ಹಿಂದೆ ಇದ್ದೀನಿ. ಮನೆಗೆ ಫೋನ್ ಮಾಡಬೇಕಾಯ್ತು, ಫೋನ್ ಮಾಡಿಬಿಟ್ಟು ಈಗ ಹೋಗ್ತಾಯಿದ್ದೀನಿ. ಸೊ ಬನ್ನಿ, ಅಲ್ಲಿ ಫಾರೆಸ್ಟ್ ಏರಿಯಾದಲ್ಲಿ ಎಂಟ್ರಿ ಹಾಕ್ಸ್ಬಿಟ್ಟು ಅಲ್ಲಿಂದ ಹೊರಡೋಣ. ನೋಡಿ, ಇಲ್ಲೊಂದು ವಾಚ್ ಟವರ್ ಇದೆ. ಇಲ್ಲಿ ಎಂಟ್ರಿ ಪುಷ್ಪಗಿರಿ ವನ್ಯಧಾಮ ಅಂತಿದೆ. ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ನೋಡಲಿಲ್ಲ ಬೋರ್ಡು. ಸೊ ಈಗ ಇಲ್ಲಿಂದ ಹೋದರೆ ಚೆಕ್ ಪೋಸ್ಟ್ ಸಿಗುತ್ತೆ. ಚೆಕ್ ಪೋಸ್ಟಲ್ಲಿ ಎಂಟ್ರಿ ಮಾಡಿಸ್ಬಿಟ್ಟು ಹೋಗ್ಬೇಕು. ನೋಡಿ, ಇದೇ ಫಾರೆಸ್ಟ್ ರೇಂಜ್, ಇದು ಚೆಕ್ ಪೋಸ್ಟು. ಸೊ ಇನ್ನೂ 7 ಕಿಲೋಮೀಟ್ರ್ ಇದೆ ಇಲ್ಲಿಂದ peak, Pushpagiri peak trekking point. ಅಂದರೆ ಇಲ್ಲಿಂದ 7 ಕಿಲೋಮೀಟ್ರ್. ಅಲ್ಲಿ ಎಂಟ್ರಿ ಮಾಡಿಸ್ಬಿಟ್ಟು ಹೋಗ್ಬೇಕು. ಎಷ್ಟು ಪ್ಲಾಸ್ಟಿಕ್ ಬಾಟ್ಲು ತೊಗೊಂಡೋಗ್ತಾ ಇದ್ದೀವಿ, ಮತ್ತು ಎಲ್ಲ ರಿಟರ್ನ್ ತರಬೇಕು, ದುಡ್ಡು ಡೆಪಾಸಿಟ್ ಮಾಡಬೇಕು. ಸೊ ಅಷ್ಟು ಮಾಡಿಬಿಟ್ಟು ಹೊರಡೋಣ ಬನ್ನಿ. ಇದೂ ಬಿಸಾಕಂಗಿಲ್ಲ, ಇದೂ ಕ್ಯಾಪ್ನು ತಂದ್ರೇ ಡೆಪಾಸಿಟ್ ಅಮೌಂಟ್ ವಾಪಸ್.
ಅದನ್ನು ಹಾಂ ಹೌದು. ಈಗ ಎಂಟ್ರಿ ಫೀಸು 1400 ರೂಪಾಯಿ ಆಗುತ್ತೆ.
ಹಾಂ,
600 ರೂಪಾಯಿ 350, 600 ರೂಪಾಯಿ ರೀಫಂಡು, 2000 ಕೊಡಿ ಬರುತ್ತೆ. ಜೋಪಾನಾಗಿ ಹೋಗ್ಬೇಕು. ಮತ್ತು ಈ ಪ್ಲಾಸ್ಟಿಕ್ ಕೌಂಟ್ ಏನು ಮಾಡಿದ್ದೀವಿ, ಈ ಪ್ಲಾಸ್ಟಿಕ್ ಕೌಂಟ್ ಅಷ್ಟೇ ವಾಪಸ್ ತರಬೇಕು, ಆಯಿತಾ? ಮತ್ತು ನೀವು ಅಲ್ಲಿ ಬಂಡೆನ ಹತ್ತುವಾಗ ಸ್ಪರ್ಧೆ ಇಡಬೇಡಿ. ಕೆಲವರು ಸ್ಪರ್ಧೆ ಇಡ್ತಾರೆ, ಯಾರು ಫಸ್ಟ್ ಹತ್ತೋದು ಯಾರು ಫಸ್ಟ್ ಇಳಿಯೋದು ಅಂತೇಳಿ. ಹಾಗೆಲ್ಲ ಮಾಡಬಾರ್ದು. ಯಾವುದೇ ಗಿಡ ಸಸ್ಯಗಳು ಮುಟ್ಟೋಂಗಿಲ್ಲ. ವಿಷಕಾರಿಕ ಸಸ್ಯ ಇದೆ ಒಂದು, ಮಲೆ ಹಂಗಾರ ಅಂತೇಳಿ. ಹೋಗಿ ಜೋಪಾನವಾಗಿ ಜೋಪಾನವಾಗಿ ಬನ್ನಿ.
ಇಲ್ಲಿ ನೋಡಿ ಹಿಂಗಿದೆ ರೂಟು, ಫುಲ್ಲು ವ್ಯೂ ನೋಡಿ.
Water falls.
ಅಯ್ಯಪ್ಪ, ಹೆಂಗೆಂಗೋ ಬರ್ಬೇಕು ನೋಡಿ. ಈಗ ಅಲ್ಲಿ ಅವರಿಬ್ರು ಹತ್ಕೊ ಬರ್ತಾ ಇದ್ದಾರೆ. KV ಅಲ್ಲಿ ಹೋಗ್ತಾ ಇದ್ದಾನೆ.